ಒಂದು ಮತಕ್ಷೇತ್ರದಲ್ಲಿ ಅನೇಕ ದಿನಗಳಿಂದ ಮಳೆ ಸುರಿಯುತ್ತಿರುವುದರಿಂದ ರೈತವ್ಯಾಪಿ ಜನ ತೀವ್ರ ಸಂಕಷ್ಟದಲ್ಲಿ ಸಿಲುಕಿದ್ದರೂ ಸಹಿತ ಯಾವುದೇ ರೀತಿ ಸರ್ಕಾರ ಪರಿಹಾರವನ್ನು ಕೊಡವಲ್ದು. ನಾಲ್ಕು ತಿಂಗಳಾತು ನಾವು ಎಂಟತ್ತು ಬಾರಿ ಮನವಿ ಕೊಟ್ಟೇವೆ ತಹಸೀಲ್ದಾರಿಗೆ, ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಮಾಡಿದ್ವಿ. ಯಾವುದೇ ರೀತಿ ಸರ್ಕಾರ ಸ್ಪಂದನೆ ಮಾಡವಲ್ದು. ಅದಕ್ಕೆ ರೈತ ಭಾಳ ತೀವ್ರ ಸಂಕಷ್ಟದಲ್ಲಿ ಅದನ್ನು ಎಫ್ ಐ ಡಿ ನಾವು ಹೇಳಕತ್ತಾರೆ ಈಗ ಅವರು ಬರೀ ಎಫ್ ಐ ಡಿ ನಾವು ಹೇಳದೆ ಶೀಘ್ರವಾಗಿ ಎಲ್ಲ ರೈತರಿಗೂ ಪರಿಹಾರ ಮುಟ್ಟಬೇಕು, ಆಮೇಲೆ ಎಲ್ಲರ ಖಾತೆಗೆ ಜಮಾ ಆಗಬೇಕು. ಇದಕ್ಕೆ ತಪ್ಪಿದ್ದಾದರೆ ಮೂರ್ನಾಲ್ಕು ದಿವಸದೊಳಗೆ ಜಮಾ ಆಗದೇ ಇದ್ದರೆ ನಾವು ನವಲಗುಂದ ಮತಕ್ಷೇತ್ರದಲ್ಲಿ ಉಗ್ರವಾದಂಥ ಹೋರಾಟವನ್ನು ನಾವು ಮಾಡ್ತೇವೆ, ಮತ್ತೊಮ್ಮೆ ಬಂಡಾಯ ಬಂಡಾಯವನ್ನು ತೋರಿಸ್ತೇವೆ ಅಂಥೇಳಿ ಆ ಸರ್ಕಾರಕ್ಕೆ ಉಗ್ರವಾದ ಒಂದು ಎಚ್ಚರಿಕೆಯನ್ನು ಕೊಡ್ತೇವೆ. ಇವತ್ತು ಮೊರಬದಲ್ಲಿ ಶಾಸಕರು ಬಂದಿದ್ದರೆ ಬಂದು ಹತ್ತನೇ ತಾರೀಕಿನೊಳಗೆ ಯಾವುದೇ ರೀತಿ ನಾವು ಜಮಾ ಮಾಡ್ತೇವೆ ಅಂತ ಮಾತು ಕೊಟ್ಟಿದ್ರು ಅವರು. ಇವತ್ತಿನವರೆಗೂ ಅವ್ರು ಹತ್ತನೇ ತಾರೀಕು ಮುಗೀತಿ, ಬರೀ ಮಾತು ಹೇಳ್ತಾರೆ ಹೊರ್ತ ರೈತರ ಬಗ್ಗೆ ಬರೀ ಹಸಿರು ವಸ್ತ್ರ ಹಾಕ್ಕೊಂಡು ಬರೀ ರೈತರ ಬಗ್ಗೆ ಕಾಳಜಿ ತೋರಿಸ್ತಾರೆ ಹೊರ್ತು ಅದ್ರ ಉಪಯೋಗ ಇಲ್ಲ. ಅದಕ್ಕೆ ನಾವು ಶಾಸಕರಿಗೆ ಹೇಳ್ತೇವೆ, ಶೀಘ್ರವಾಗಿ ನಾಲ್ಕೈದು ದಿವಸದೆಲ್ಲ ಆಗಲಿಲ್ಲ ಅಂದ್ರೆ ನಾವು ನರಗುಂದ ಬಂಡಾಯ ನವಲಗುಂದ ನರಗುಂದ ಬಂಡಾಯ ಮಾಡ್ತೇವೆ ಅಂತೇಳಿ ಭಾರತೀಯ ಜನತಾ ಪಕ್ಷದಿಂದ ನಾವು ಕೇಳ್ ಕೇಳ್ಕೊಳ್ತೇವೆ.